ಖುಷಿ ಆಗ್ತದೆ ಇವತ್ತು ತುಂಬ ಚೆನ್ನಾಗಿ ಜರ್ನಿ ಸ್ಟಾರ್ಟ್ ಆಯಿತು ಆ್ಯಂಡ್ ಇವತ್ತು ಸಿನಿಮಾದ ಫೈನಲ್ ಡೇ ಆ್ಯಂಡ್ ಜರ್ನಿ ವಾಸ್ ವೆರಿ ನೈಸ್ ಸ್ವಿಜರ್ಲ್ಯಾಂಡಲ್ಲಿ ಶೂಟ್ ಮಾಡಿರುವಂಥದ್ದು ಹಾಗೇ ಶಿಲ್ ಶಿಟ್ಲಘಟ್ಟ ಅಲ್ಲಿ ಕೂಡ ಶೂಟ್ ಮಾಡಿದ್ದೇವೆ ನಾವು ಆ್ಯಂಡ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಬ್ಯಾಂಗ್ಳೂರ್ ಸಿಟೀಲಿ ಎಲ್ಲ ಕಡೆ ಶೂಟ್ ಮಾಡಿರೋವಂಥದ್ದು ಒಂದು ಸಿನಿಮಾ ಆ್ಯಂಡ್ ಇಟ್ ವಾಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸ್ ನನಗೆ ಈ ಒಂದು ತಂಡದ ಜೊತೆಗೆ ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆಯೂ ಕೆಲಸ ಮಾಡ್ತಿದ್ದೆ ಅಂದರೆ ಲೈಕ್ ಸತ್ಯ ಸರ್ ಒಟ್ಟಿಗೆ ಆಲ್ರೆಡಿ ಕೆಲಸ ಮಾಡಿದೆ ನಾನು ಕಿಟ್ಟಿಯವರಾಗಿರ್ಬೋದು ನಾಗಶೇಕರ್ ಸರ್ ಆಗಿರ್ಬೋದು ಸರ್ ಅವರ ಮೊದಲನೇ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡ್ತಿರೋದು ಆ್ಯಂಡ್ ಮಾಸ್ಟರ್ ಅವ್ರ ಜೊತೆ ಫಸ್ಟ್ ಟೈಮ್ ಕೆಲಸ ನೈಸ್ ಇಟ್ಸ್ ಅ ವಂಡರ್ಫುಲ್ ಅಸೋಸಿಯೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹೆಚ್ಚು ಹೇಳೋದಕ್ಕೆ ಹೋಳುವೈಸಿ ಅಷ್ಟೇ ನೋಡಿಲ್ಲ ಇದೇ ನಾನು ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಪ್ರೌಡ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು ಆ್ಯಂಡ್ ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ ದತ್ಪಟ್ ಹಿ ಡೋಲ್ಡ್ ಸಿನ್ಮಾ ತೋರಿಸ್ತೀನಿ ಫಸ್ಟು ಅಂತ ತುಂಬ ಚೆನ್ನಾಗಿ ಬಂದಿದ್ಯಂತೆ ಐ ಹೋಪ್ ಚೆನ್ನಾಗಾಗತ್ತೆ ಈ ಸಿನಿಮಾ ಚೆನ್ನಾಗಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ

ಇಟ್ ವಾಸ್ ವೆರಿ ನೈಸ್ ಇನ್ಫ್ಯಾಕ್ಟ್ ನಾನು ಪಾರ್ಟ್ ಒನ್ ನೋಡಿದ್ದೀನಿ ನಂಗೆ ತುಂಬ ಇಷ್ಟ ಆಗಿರುವಂಥ ಸಿನ್ಮಾ ಸಂಜು ವೆಜ್ಕೀಟಾ ಇನ್ಫ್ಯಾಕ್ಟ್ ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು ಯು ಎಸ್ ಟು ಹಮ್ ವಿ ಎಸ್ ಟು ಸೇಂಗ್ ನಾನು ಹಾಡ್ತಿದೆ ಆ್ಯಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ ಅದು ನಾನು ಯಾಕೆ ನಗ್ತಿದೆ ಅಂದರೆ ಪ್ರತಿ ಬಾರಿ ಶಾರ್ಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ ಡೈರೆಕ್ಟರ್ ಸರ್ ನಾಗ್ ಅವರು ಬ್ಯೋಡೆ ಅಂತ ಹಾಂ ಅದು ಅಣ್ಣ ಆ್ಯಂಡ್ ಸಂಜು ಐ ಲವ್ ಯು ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ ಆ್ಯಸ್ ಈ ಸೆಟ್ ಸೊ ಎಸ್ ಅಷ್ಟೇ ನಿಮಗೆ ಸದಾ ನೆನಪಲ್ಲಿ ಉಳಿಯುವಂಥದ್ದೇನು ಈ ಸಿನಿಮಾದಲ್ಲಿ ಐ ಥಿಂಕ್ ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದಂಥ ಟೈಮಲ್ಲಿ ಇದ್ದಂಥ ವೆದರ್ ಆಗಿರ್ಬೋದು ಬಿಕಾಸ್ ಡಿಸೆಂಬರ್ ನಾವು ಡಿಸೆಂಬರ್ ಮಿಡ್ಡಲ್ಲಿ ಹೋಗಿದ್ದಿತ್ತು ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮಗೆ ಆ ಥರ ತುಂಬ ಆಗಿ ನಮಗೆ ಆ ವೆದರ್ ಸಿಗುತ್ತೆ ಅಂತ ಬಿಕಾಸ್ ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ ಕಷ್ಟ ಶೂಟ್ ಮಾಡೋದು ಯಾವಾಗಲೂ ಸ್ನೋ ಸ್ನೋ ಇರುತ್ತೆ ಅಂತ ಬಟ್ ಇಟ್ ವಾಸ್ ಫೆನಾಮಿನಲ್ ವೆದರ್ ನಮಗೆ ಐ ವಾಸ್ ಟೆಲಿಂಗ್ ಇನ್ ನೀವು ಎಷ್ಟು ಅದೃಷ್ಟ ಮಾಡಿದರೆ ಏನ್ ಪ್ಲ್ಯಾನ್ ಮಾಡಿದ್ರು ಚೆನ್ನಾಗ್ತಿದೆ ಅಂತ ಮಳೆ ಬರುತ್ತೆ ಅಂತ ಅಂದ್ಕೊಳ್ತೀವಿ ಮಳೆ ಬರ್ತಾ ಬಂದಿರೋಲ್ಲ ಅಲ್ಲಿ ಸ್ನೋ ಇರುತ್ತೆ ಶೂಟ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ತೀವಿ ಲಕ್ಕಿಲಿ ಬೈ ಗಾಡ್ಸ್ ಗ್ರೇಸ್ ಇಟ್ ವಾಸ್ ಸನ್ನಿ ಆ್ಯಂಡ್ ಹ್ಯಾಬ್ಯುಲಸ್ ವೆದರಲ್ಲಿ ಇದ್ದಿದ್ದು ಆ್ಯಂಡ್ ಯಾ ದಟ್ ಸ್ವಿಜರ್ಲ್ಯಾಂಡ್ ಸ್ಕೆಡ್ಯೂಲ್ ನಾವೇನು ಶೂಟ್ ಮಾಡಿದ್ವಿ ಅಲ್ಲ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ತುಂಬಾ ಟಾಸ್ಕ್ ಕೊಡ್ತು ನಮಗೆ ಟ್ರಾವೆಲಿಂಗ್ ಫ್ರಮ್ ನಮ್ಮ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ ಎವ್ರಿ ಡೇ ವೀಸ್ ಟು ಟ್ರಾವೆಲ್ ಲೈಕ್ ಪಿ ಆ್ಯಂಡ್ ಆಫ್ಟರ್ ಟು ಫೋರ್ ಅವರ್ಸ್ ಒನ್ ಸೈಡ್ ಒನ್ ಸೈಡ್ ಸೊ ಇಮ್ಯಾಜಿನ್ ಲೈಕ್ ಏಟ್ ಅವರ್ಸ್ ಅಪ್ ಆ್ಯಂಡ್ ಡೌನ್ ಟ್ರಾವೆಲ್ ಮಾಡ್ತಿದ್ರು ಆ್ಯಂಡ್ ಟ್ರಾವೆಲಿಂಗ್ ಆ್ಯನ್ ಆಲ್ ದಟ್ಸ್ ಓಕೆ ಬಟ್ ಅಲ್ಲಿ ಶೂಟಿಂಗ್ ಮಾಡೋದಿದೆಯಲ್ಲ ದಾಟ್ ಇಸ್ ಐಟ್ ಓ ಗಾಡ್ ಇನ್ ಕ್ರೆಡಿಬಲ್ ಆ್ಯಂಡ್ ಸ್ವಿಟ್ಜರ್ಲ್ಯಾಂಡ್ ಇಸ್ ದ ಬೆಸ್ಟೆಸ್ಟ್ ಪ್ಲೇಸ್ ಟು ಶೂಟ್ ವಿಷ್ಯುವಲಿ ತುಂಬ ಚೆನ್ನಾಗಿ ಬಂದಿದೆ ಲವ್ಲಿ ನನಗೆ ಸದ್ಯ ಸರ್ ಪ್ರತಿ ಶಾರ್ಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು ಸೊ ಇಟ್ಸ್ ವೆರಿ ನೈಸ್